ಹೋಗ್ರಿ ಹೋಗ್ರಿ ಮ್ಯಾಗ ಹೋಗ್ರಿ. ಯಪ್ಪ, ನೀ ನೋಡಿದಿ ಬೇಸ್ ಬಿಡು, ನಾವ್ ಇಲ್ಲೇ ಕುಂತೇವಿ. ನಾವ್ ನೋಡೇ ಇಲ್ಲ. ನಾವ್ ನೋಡೇ ಇಲ್ಲೇ ಕುಂತೇವಿ. ದೇವ್ ಕುಂತಂಗ.
ಮಾಡೋಣ.
ಆ? ಎಲ್ಲ ಸುಟ್ಟವೆ ಒಳಗರಿವಿ.
ಲಕ್ಷ್ಮೇಶ್ವರ ತಾಲೂಕಿನ ಬಟ್ಟೂರು ಗ್ರಾಮದಲ್ಲಿ ಆಕಸ್ಮಿಕ ಬೆಂಕಿ ಅವಘಡದಿಂದ ಮನೆ ಸಂಪೂರ್ಣವಾಗಿ ಸುಟ್ಟು ಅಪಾರ ಹಾನಿಯಾಗಿರುವ ಘಟನೆ ನಡೆದಿದೆ. ಬಟ್ಟೂರು ಗ್ರಾಮದ ಚನ್ನಬಸವ್ವ ಫಕೀರಪ್ಪ ಬಾರ್ಕಿ ಎಂಬುವರ ಮನೆ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಮನೆಯಲ್ಲಿನ ಚಿನ್ನ ಬೆಳ್ಳಿಯ ಆಭರಣಗಳು, ಕಟ್ಟಿಗೆ ಪೀಠೋಪಕರಣಗಳು, ಕಪಾಟು, ದವಸ ಧಾನ್ಯಗಳು, ಪಾತ್ರೆಗಳು, ಕೃಷಿ ಸಲಕರಣೆಗಳು ಸೇರಿದಂತೆ ಲಕ್ಷಾಂತರ ರೂಪಾಯಿ ಹಾನಿಯಾಗಿದೆ ಅಂತ ಅಂದಾಜು ಮಾಡಲಾಗಿದೆ. ಅಗ್ನಿಶಾಮಕ ಕರೆ ಮಾಡಿದಾಗ ತಡವಾಗಿದ್ದ ಕಾರಣ ಗ್ರಾಮಸ್ಥರೇ ಬೆಂಕಿ ನಂದಿಸಿದ್ದಾರೆ. ಎರಡ್ಮೂರು ದಿನದ ಹಿಂದೆ ಸಂಘದಲ್ಲಿ ಸಾಲ ಮಾಡಿದ್ದ ಹಣ ಮನೆಯಲ್ಲಿ ಇದ್ವು, ಅದು ಬೆಂಕಿಯಲ್ಲಿ ಸುಟ್ಟು ಹೋಗಿದೆ. ನಾವು ಕೂಲಿ ಕೆಲ್ಸಕ್ಕೆ ಹೋಗಿದ್ವಿ, ಯಾವ ರೀತಿ ಬೆಂಕಿ ತಾಗಿದೆ ಗೊತ್ತಾಗಿಲ್ಲ ಅಂತ ಈ ಘಟನೆಯಲ್ಲಿ ತಿಳಿದು ಬಂದಿದೆ.
ಕರೆಂಟ್ ಇಟ್ಟು ಒಳಗೆ ಹೋಗಂಗಿಲ್ಲ, ಒಳಗೆ ಹೋಗ್ತಿದ್ದಿಲ್ಲ ಈಗ. ಎಲ್ಲ ಅಲ್ಲಿ ವೈರ್ ನೋಡಿ ಡ್ಯಾಮೇಜ್ ಆಗೈತೆ ಎಲ್ಲ ಅದ. ಬಕೆಟ್ ಹಾಕ, ಎಲ್ಲಿ ನಿಗೆ ಅಂತತಿ ಅಲ್ಲಿ ತೆಗೆದು ಹಾಕಕ್ ಬರುತ್ತೆ.
ದಿನಾ ಪೂಜೆ, ದಿನಾ ಪೂಜೆ, ದಿನಾ ಪೂಜೆ.
ಹಾ. ಪೂಜೆ ಇರಲ್ ಬೇ, ಯಾರು ಬೇಡ ಅಂತಾರ, ಆದ್ರ ಹೋಗ್ಬೇಕಾರೆ ನೋಡ್ಕೊಂಡು ಹೋಗತ್ತಂದ.
ಎಲ್ಲಿದ್ದ ಹತ್ತೈತಿ ಅನ್ನೋದು.
ಈಗ ಅವ್ರು ದೇವ್ರ ಮುಂದೆ ದೀಪ ಹಚ್ಚಿದ್ರೆ ಅಂದ್ರೆ ಹೇಳಕ್ ಬರಂಗಿಲ್ಲ ಅವ. ಅದು ಒಲಿ ಮ್ಯಾಗ ಕಿಡಿ ಇತ್ತಂದ್ರೆ ಹೇಳಕ್ ಹ್ಞೂ, ಬೇರೆ ಇವ.
ಮಂಜ. ಮಂಜು.
ಏ ಮಂಜು, ಮಂಜು.
ಅದು ಕಟ್ ಮಾಡಕಪ್ಪ ವೈರ್.
ಪಂಚಾಯತ್ ಬಂದಿದ್ರಿ, ಬಾ ಅಂತ ಹೇಳಿದ್ರು ಅವ್ರಿಗೆ.
ನಾವು ಈ ಗುಡಿಸಲ್ ಜೀವನ ಮಾಡ್ತಾ ಇದ್ದು ಹದಿನೈದು ವರ್ಷ ಕಳೆದ್ರೂ ನಮ್ಗೆ ಆಶ್ರಯ ಮನೆ ಹಾಕಿಲ್ಲ ಅಂತ ಮನೆ ಮಾಲೀಕ ಫಕೀರಪ್ಪ ಕಣ್ಣೀರ್ ಹಾಕಿದ್ದಾರೆ.
ನಾವು ಹೊಲಕ್ಕೆ ಹೋಗಿದ್ವಿ ಸರ, ಏನಾಗೈತೆ ನಮ್ಗೆ ಗೊತ್ತಾಗಲ್ಲ ಸರ್ ನಮಗೆ.
ಅದ್ರ ಯಾವ್ದ್ರಿಂದ ಏನಾಗೈತೆ ಗೊತ್ತೇನ್ರಿ?
ಆದರೆ ಕೆಲ್ಸಕ್ಕೆ ಹೋಗಿದ್ವಿ ಸರ್ ನಾವು.
ಹ್ಞೂ.
ಹತ್ತಿ ಪಾಳಕ್ಕೆ ದುಡ್ಯಾಕ ಹೋಗ್ಯಾರ.
ಆಕಸ್ಮಿಕ ಆಗೈತ್ರಿ.
ಹ್ಞೂ.
ಏನೇನಿದ್ರಿ ಮನ್ಯಾಗ?
ಮನ್ಯಾಗ ಮನ್ಯಾಗ ಹೆಣ್ಮಕ್ಳಿಗೆ ಗೊತ್ತು ಸರ್, ಏನೇನು ಇಟ್ಟಿರ್ತಾರಲ್ಲ ಅವ್ರಿಗೆ ಗೊತ್ತ.
ಬಂಗಾರ ಅಂತವು?
ಇಟ್ಟಿರ್ ಇಟ್ಟಿರ್ತಾರೆ ಸರ್. ರೊಕ್ಕ ಒಂದು ಐವತ್ತು ಸಾವಿರ ಇದ್ದು ರೀ.
ಬಂಗಾರ ಇತ್ತೇನು ರೀ?
ಬಂಗಾರ ಒಂದು ಎರಡು ಮೂರು ತೊಲೆ ಐತ್ರಿ, ಎರಡು ತೊಲೆ ಐತ್ರಿ, ಮೂರು ತೊಲೆ ಇಲ್ಲ, ಎರಡು ತೊಲೆ.
ಮತ್ತು ಎಷ್ಟು ವರ್ಷ ಆತ್ರಿ ಇಲ್ಲಿದ್ದು?
ಒಂದು ಹದಿನೈದು ವರ್ಷ ಆತ್ರಿ.
ಜಾಗ ಯಾರ್ದು ರೀ?
ಜಾಗ ನಮ್ಮ ಮಾವಾರ್ದ್ರಿ.
ಮತ್ತು ನಿಮ್ಗೆ ಆಶ್ರಯ ಮನೆ ಪಂಚಾಯತಿಂದ ಏನು ಕೊಡಂಗಿಲ್ಲ ರೀ?
ಏನು ಬಂದಿಲ್ರಿ ಏನು.
ಸರ್ಕಾರ ಬಡವರಿಗಾಗಿ ಆಶ್ರಯ ಮನೆ ನೀಡಲಾಗ್ತಿದೆ. ಆದ್ರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇಂಥವರಿಗೆ ಮನೆಗಳನ್ನ ಯಾಕೆ ಕೊಡೋದಿಲ್ಲ? ಇದು ವಿಪರ್ಯಾಸವೇ ಸರಿ.